ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೂರು ಅಟ್ಯಾಚ್ಮೆಂಟ್ಗಳು ಅಂದರೆ ಬಿತ್ತುವ ಕೂರಿಗೆ, ಒಂದು ರೂಟ್ರು ಮತ್ತು ಡಬಲ್ ಪಲ್ಟಿ ನೇಗಿಲು ಮೂರು ಮಾರಾಟಕ್ಕೆ ತೊಗೊಂಬಂದಿದ್ದೀನಿ. ಒಬ್ಬರೇ ಓನರು, ಒಂದೇ ಲೊಕೇಶನಲ್ಲಿ ಇರ್ತಕ್ಕಂಥದ್ದು. ನಿಮ್ಗೆ ಯಾವ್ದು ಬೇಕೋ ಅದನ್ನ ಖರೀದಿ ಮಾಡೋದು. ಮೂರು ಒಟ್ಟಿಗೆ ಖರೀದಿ ಮಾಡ್ಬೇಕಂತ ಏನಿಲ್ಲ, ನಿಮ್ಗೆ ಯಾವ್ದು ಬೇಕೋ ಅದನ್ನ ಖರೀದಿ ಮಾಡೋದು. ಯಾವ್ದು ರೇಟ್ ಅದಕ್ಕಿರುತ್ತೆ. ಈ ಒಂದು ಎಲ್ಲ ಅಟ್ಯಾಚ್ಮೆಂಟ್ಗಳ ಪೂರ್ತಿ ಡೀಟೇಲ್ಸ್ ಎಲ್ಲ ಕೊಡ್ತೇನೆ. ಅದಕ್ಕೆ ಮುಂಚೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ಇದೇ ರೀತಿ ನೋಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕೋ ಡೈಲಿ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ಮೆಸೇಜ್ ಮೂಲಕ ಬಂದು ತಲುಪ್ತಾ ಇರುತ್ತೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡ್ತೇನೆ. ಈ ಒಂದು ರೂಟರ್ಗಳ ಮಾಹಿತಿ ಬಂದ್ಬಿಡೋಣ. ಮೊದಲನೇದಾಗಿ ಬಂದು ಸ್ನೇಹಿತರೆ, ಬಿತ್ತುವ ಕೂರಿಗೆ, ನಡಕಟ್ಟಿನ ಬಿತ್ತುವ ಕೂರಿಗೆ ಸ್ನೇಹಿತರೆ, 5 ತಾಳಿನ ಒಂದು ಬಿತ್ತುವ ಕೂರಿಗೆದು ಎಲ್ಲ ಸೆಟ್ ಜೊತೆ ಸೇರಿ ಮಾರಾಟಕ್ಕೆ ಇಟ್ಟಿದ್ದಾರೆ ಸ್ನೇಹಿತರೆ. ಈ ಒಂದು ಬಿತ್ತುವ ಕೂರಿಗೆ ಮಾಡಲ್ ಬಂದು 2021ರ ಮಾಡಲ್ ಸ್ನೇಹಿತರೆ, 2021 ಮಾಡಲ್ ಹೊಂದಿರತಕ್ಕಂಥ ಒಂದು ಬಿತ್ತುವ ಕೂರಿಗೆ ಬಂದು ಈ ಒಂದು ಬಿತ್ತುವ ಕೂರಿಗೆ 5 ತಾಳಿನ ಬಿತ್ತುವ ಕೂರಿಗೆ ಎಲ್ಲ ಸೆಟ್ ಸೇರಿ 70,000 ಹೇಳಿದ್ರು, ಬಟ್ 60,000 ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. 60,000ಕ್ಕೆ 5 ತಾಳಿನ ಕೂರಿಗೆ ಇದೆ ನೋಡಿ. ಯಾರಿಗೆ ಅವಶ್ಯಕತೆ ಇರುತ್ತೋ ಖರೀದಿ ಮಾಡ್ಬೋದು. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ. ಈ ಒಂದು ಎಲ್ಲ ಅಟ್ಯಾಚ್ಮೆಂಟ್ಗಳ ಲೊಕೇಶನ್ ಬಂದು ಸ್ನೇಹಿತರೆ ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕು ತಾಂಬಾ ಎನ್ನುವ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು ಸ್ನೇಹಿತರೆ. ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ ತಾಂಬಾ ಎನ್ನುವ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು. ಇನ್ನು ರೂಟ್ರ್ ಬಂದು ಸ್ನೇಹಿತರೆ ಕ್ಯಾಪ್ಟನ್ ಅನ್ನೋ ಒಂದು ಕಂಪ್ನಿಯ ಒಂದು ರೂಟ್ರ್ ಸ್ನೇಹಿತರೆ. ಇದು 6 ಫೀಟ್ನ ಒಂದು ರೂಟ್ರ್, 42 ಬ್ಲೇಡ್ ಹೊಂದಿರತಕ್ಕಂಥ 6 ಫೀಟ್ನ ಒಂದು ರೂಟ್ರ್ ಸ್ನೇಹಿತರೆ. ಈ ಒಂದು ರೂಟ್ನ ಮಾಡಲ್ ಬಂದು 2021ರ ಮಾಡಲ್ ಸ್ನೇಹಿತರೆ. ಈ ಒಂದು ರೂಟ್ರ್ ಕೂಡ ಸೇಮ್ 2021ರ ಮಾಡಲು. ಇನ್ನು ಬೆಲೆ ಬಂದು ಸ್ನೇಹಿತರೆ 65,000ಕ್ಕೆ ಫೈನಲ್ ಮಾಡ್ಕೊಡ್ತಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. 65,000ಕ್ಕಿದೆ ನೋಡಿ. ಯಾರಿಗೆ ಅವಶ್ಯಕತೆ ಇರುತ್ತೋ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ನಾವು ಹೇಳೋ ಪ್ರೈಸ್ ಯಾವುದು ಫೈನಲ್ ಅಲ್ಲ, ಹೆಚ್ಚು ಕಡಿಮೆ ಆಗ್ಬೋದು. ಓನರ್ ಜೊತೆಗೆ ಮಾತಾಡ್ಕೊಳ್ಳಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ. ಇನ್ನು ಕೊನೆಯದಾಗಿ ಬಂದು ಸ್ನೇಹಿತರೆ, ಮೂರನೇದಾಗಿ ಬಂದು ಸಾಯಿ ಕಂಪ್ನಿ ಒಂದು ಡಬಲ್ ಪಲ್ಟಿ ನೇಗಿಲು ಸ್ನೇಹಿತರೆ. ಒಂದು ನೇಗಿಲು ಬಂದು ಸ್ನೇಹಿತರೆ ಸಾಯಿ ಕಂಪ್ನಿದು 45 HP ಇದೆ ಸ್ನೇಹಿತರೆ. 45 HP ಸಾಯಿ ಕಂಪ್ನಿ ನೇಗಿಲು. ಒಂದು ನೇಗಿಲು ಬಂದು ಸ್ನೇಹಿತರೆ 2021ರ ಮಾಡಲ್, ಸೇಮ್ ಇದು ಕೂಡ 21ರ ಮಾಡಲ್ ಸ್ನೇಹಿತರೆ. ಇನ್ನು ಈ ಒಂದು ನೇಗಿಲಿನ ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಬಂದು 40 ಹೇಳಿದ್ರು, ಬಟ್ 38ಕ್ಕೆ ಫೈನಲ್ ಮಾಡಿಕೊಡ್ತೀನಿ ಅಂತ ಹೇಳ್ತಿದ್ದಾರೆ. 38,000ಕ್ಕೆ ಡಬಲ್ ಪಲ್ಟಿ ನೇಗಿಲಿದೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಖರೀದಿ ಮಾಡ್ಬೋದು. ಇನ್ನು ಈ ಒಂದು ಡಬಲ್ ಪಲ್ಟಿ ನೇಗಿಲು ರೂಟ್ರು ಎಲ್ಲ ಸೇರಿ ಒಂದೇ ಲೊಕೇಶನಲ್ಲಿ ಇರ್ತಕ್ಕಂಥದ್ದು, ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕು ತಾಂಬಾ ಎನ್ನುವ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು ಸ್ನೇಹಿತರೆ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾತ್ರ ಮಾಡೋಕೆ ಹೋಗ್ಬಿಡಿ ಸ್ನೇಹಿತರೆ. ಯಾರಿಗೆ ಯಾವ ಅಟ್ಯಾಚ್ಮೆಂಟ್ ಬೇಕಾಗಿರುತ್ತೋ ಆ ಒಂದು ಅಟ್ಯಾಚ್ಮೆಂಟ್ ಬಗ್ಗೆ ಮಾತಾಡ್ಕೊಳ್ಳಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ ಸ್ನೇಹಿತರೆ. ಇನ್ನೊಂದು ಸೂಚನೆ ಏನಪ್ಪ ಅಂತಂದರೆ, ಫೋಟೋದಲ್ಲಿ, ವಿಡಿಯೋದಲ್ಲಿ ಫೋಟೋದಲ್ಲಿ ನೋಡೋದಕ್ಕಿಂತಲೂ ಲೊಕೇಶನ್ಗೂ ನೋಡಿದ್ರೆ ಇನ್ನೂ ಚೇಂಜಸ್ ಇರುತ್ತೆ, ಇನ್ನೂ ಒಂದು ವ್ಯತ್ಯಾಸಗಳು ಇರುತ್ತೆ, ನೋಡ್ಕೋಬೇಕಾಗುತ್ತೆ. ಲೊಕೇಶನ್ಗೆ ಹೋಗಿ ನೋಡ್ದೇನೆ ಯಾವುದೇ ಕಾರಣಕ್ಕೂ ಅಡ್ವಾನ್ಸ್ ಅಥವಾ ಆನ್ಲೈನ್ ಪೇಮೆಂಟ್ ಮಾಡೋಕೆ ಹೋಗ್ಬಿಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡೋದ್ರ ಮೂಲಕ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಯಾರು ರೂಟ್ರು, ನೇಗಿಲು, ಡಬಲ್ ಪಲ್ಟಿ ನೇಗಿಲು ಅಥವಾ ಬಿತ್ತುವ ಕೂರಿಗೆ ಕೇಳ್ತಾ ಇದ್ರೆ ಅಂಥವ್ರಿಗೆ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಇನ್ನೂ ಒಳ್ಳೆ tractor, ಟ್ರಾಲಿ ಮತ್ತು ಅಟ್ಯಾಚ್ಮೆಂಟ್ಗಳ ಜೊತೆಗೆ ಮತ್ತೆ ವಿಡಿಯೋ ಮಾದಲ್ಲಿ ಸಿಗ್ತೀನಿ. Thank you friends, thank for watching, bye.